ಫಯಾಜ್ ತೊಗೊಂಡಿದ್ದೇನ್ರಿ?
ಈಗ ಮ್ಯಾಲೆ ಅಲ್ರಿ, ಈಗ ಒಳಗಿಂದ ವಿಡಿಯೋ ನಂದೇನು ಪ್ರಶ್ನೆ ಅಲ್ರಿ ಸರ್, ನಂದೇನು ಪ್ರಶ್ನೆ, ಈಗ ಇವರು ರೆಕಾರ್ಡಿಂಗ್ ಮಾಡ್ಕೊಂಡು ಟಿ ವಿ ಹಾಕಿದ್ರೆ ಅದಕ್ಕೆ ಮ್ಯಾಲೆ ಪರ್ಮಿಷನ್ ತಗೋತೀವಿ ನಾವು.
ಫಯಾಜ್ ತೊಗೊಂಡಿದ್ದೇನು? ಒಳಗಡೆ ಬಂದಿದ್ದಲ್ಲ ಅವನು ಕೂಡ, ಅವನು ಒಳಗಡೆನೆ ಬಂದಿದ್ದಲ್ಲ. ಎಲ್ಲಿ ಪ ನೀವು ಅದನ್ನ ಏನು ಮಾಡ್ಕೋತೀರಿ ಮಾಡ್ಕೊ. ಆದ್ರೆ ನೋಡಿ, ಇಂಥ ಸೀರಿಯಸ್ ಕೇಸು ನೀವು ಇನ್ನೂ ರೆಕಾರ್ಡ್ ತರಿಸ್ರಿ, ಅದು ಮಾಡ್ರಿ, ಇದು ಮಾಡ್ರಿ ಅಂತಂದ್ರೆ ಏನು ಅರ್ಥ? ಇದು ಕಾಮನ್ ಸೆನ್ಸ್ ರೀ. ಒಬ್ಬ ಒಬ್ಬ ಕೊಲೆಗಡಕನ ನೀವು ಇಮಿಡಿಯೇಟ್ ಸಸ್ಪೆಂಡ್ ಮಾಡುವಂಥದ್ದು.
ಅಲ್ಲ ಸರ್, ನೀವು ಹೇಳ್ಬೇಕಲ್ಲ, ನಿಮ್ಮದು ನೀವು ಡೈರೆಕ್ಟ್ಲಿ. ಹಾಂ,
ಏ ಇವ್ರು ಹೇಳ್ತಾರೆ ರೀ, ಪ್ರಿನ್ಸಿಪಾಲ್ ನಂಗೆ ನಂಗೆ ಗೊತ್ತಿಲ್ಲ ಅಂತ ಇವ್ರು ಹೇಳ್ತಾರೆ.
ಅಲ್ಲ ಸರ್, ಪ್ರಿನ್ಸಿಪಲ್ ಏನು ಬಿ ಸಿ ಎ ಕೋಆರ್ಡಿನೇಟರ್ ನೀವಲ್ಲ?
ಅದಕ್ಕೆ ನಿಮ್ಮ ಸಲುವಾಗಿ ನಾವು ವೇಟ್ ಮಾಡಿದೀವಿ.
ಪ್ರಿನ್ಸಿಪಲ್ ಅಲ್ರಿ, ಬಿ ಸಿ ಎ ಕೋಆರ್ಡಿನೇಟರ್ ನೀವರೇ?
ಅಲ್ಲ, ಅದನ್ನು ಹೌದು, ಎಕ್ಸಾಮ್ ಸೆಕ್ಷನ್ದಿಂದ ಇದನ್ನು ಮಾಡ್ತೀವಿ, ನೀವು ಬರಲಿ ಅಂತ ವೇಟ್ ಮಾಡಿ ಹೇಳಿದೆ ಅಷ್ಟೇ ಸರ್.
ಹಾಂ,
ಅಲ್ಲಿ ಯಾವಾಗ ಮಾಡೋರಿ? ಏನು ಕತೆ ಇದು? ಯಾಕೆ ಹೀಗೆ? ಒಬ್ಬ ಕಾಪಿ ಮಾಡೋನ್ ಇದ್ರೆ ಇಮಿಡಿಯೇಟ್ ಸಸ್ಪೆಂಡ್ ಮಾಡಿ ಮೂರು ವರ್ಷ ಅವನು ಮನೆ ಕಳಿಸ್ತೀರಿ. ಕೊಲೆಗಡಕರಿ, ಹಾಡು ಹಗಲೇ ಒಬ್ಬ ಹುಡುಗಿನ ಕೊಲೆ ಮಾಡಿದಂಥ ನಿಮ್ಮ ಆವರಣದೊಳಗೆ ಕಲಂಕ ಅಲ್ಲನ್ರಿ. ಅವನು ಇನ್ನೂ ಇಟ್ಕೊಳ್ತೇನೆ ಅಂತಂದ್ರೆ ಇಮಿಡಿಯೇಟ್ ನೀವು ಡಿಕ್ಲೇರ್ ಮಾಡಿದರೆ ನಿಮ್ಮ ಮರ್ಯಾದೆ ಉಳಿಯುತ್ತೆ, ಕಾಲೇಜಿನ ಮರ್ಯಾದೆ ಉಳಿಯುತ್ತೆ ರೀ. ಹೌದಪ್ಪ, ಇಂಥದ್ದು ಮಾಡಿದ್ರು ಇವರು, ಒಳ್ಳೆ ಕೆಲಸ ಮಾಡಿದಾರೆ ಅಂತ ಅಂತಾರೆ ಜನ. ಇನ್ನೂ ಇಟ್ಕೊಂಡು ಕೂತಿದ್ದಾರೆ ಅಂತಂದ್ರೆ
ಅಲ್ಲಲ್ಲ ಸರ್, ಈಗ ನಾವು ಅಲ್ಲ, ಅವ ಕಾಲೇಜ್ ಅಂತೂ ಬರಂಗಿಲ್ಲ, ಏನೂ ಪ್ರಶ್ನೆ ಇಲ್ಲ, ಹೌದಲ್ಲ ಸರ್?
ಏನೂ ಇದಿಲ್ಲ.
ಒಟ್ಟ ಬಂದಿಲ್ಲ, ಅದಾದ್ಮೇಲಂತೂ ಇಲ್ಲ ಇಲ್ಲ, ಹೌದಾ? ಈಗೇನು ನೀವು ಹೇಳ್ದಂಗೆ ಅವ್ನ್ದು ಇದನ್ನ ಟಿ ಸಿ ಅಷ್ಟು ಇದು ಮಾಡ್ಬಿಡೋದು, ಅಷ್ಟು ಇದು ಮಾಡ್ಬಿಡೋದು, ಹೌದಾ?
ಅದನ್ನ ಮಾಡ್ಬೇಕ್ರಿ.
ಆಯ್ತು, ಆಯ್ತು, ಮಾಡ್ತೀವಿ.
ಒಂದು ಮೆಸೇಜ್ ಹೋಗುತ್ತೆ, ಇಂಥದ್ದು ಯಾವುದೇ ಘಟನೆ ಆದರೆ ಈ ಕಾಲೇಜಿನಲ್ಲಿ ಪ್ರವೇಶ ಇಲ್ಲ ಅಂತ ಅನ್ನೋದು ರೆಪ್ಯುಟೇಷನ್ ನಿಮ್ಮದು ಉಳಿಯುತ್ತೆ.
ಎಸ್ ಎಸ್ ಮಾಡ್ತೀವಿ. ಆಯ್ತು ಆಯ್ತು.
ಇಲ್ಲಾಂದ್ರೆ ಹಂಗೆ ಪೆಂಡಿಂಗ್ ಉಳ್ಕೊಂಡ್ರೆ ಅವನಿಗೆ ಮಾನ್ಯತೆ ಕೊಟ್ಟಂಗೆ ನೀವು
ಏ ಮಾಡಿ ಸರ್.
ಹಿಂಗೆ ಜಾರ್ಕೋಬಾರ್ದ್ರಿ. ನೀವು ನನಗೆ ಗೊತ್ತಿಲ್ಲ ಪ್ರಿನ್ಸಿಪಾಲ್ರು ಅದು ಮಾಡಬೇಕು ಅಂತ ನೀವು ಹೇಳಿದ್ರಿ.
ಕೆಲಸ.
ಹಂಗ್ಯಾಕೆ ಮಾ ನಾನು ನಾನು ನಿಮ್ಮ ನಿಮ್ಮದು ಜವಾಬ್ದಾರಿ ಇದೆ ರೀ. ನೀವು ಇಮಿಡಿಯೇಟ್ ಕೆತ್ತು ಬಿಸಾಕ್ರಿ.
ಅದೇ ಮಾಡ್ತೀನಿ, ನಾ ಹೇಳಿದೆ ನಿಮ್ಗೆ.
ಇದಕ್ಕೆ ಇದಕ್ಕೆ ನಿಮ್ಮ ಮೇಲೆ ನಿಮ್ಮ ಮೇಲೆ ಆ್ಯಕ್ಷನ್ ತೊಗೊಳ್ಳೋರು ಯಾರು ಯಾರು ಯಾಕೆ ತೊಗೊಳ್ತಾರೆ? ಒಳ್ಳೆ ಕೆಲಸ ಮಾಡಿದ್ರಪ್ಪ ಅಂತ ಅಂತಾರೆ. ಆ್ಯಕ್ಷನ್ ತೊಗೊಂಡ್ರೆ ಅವಾಗ ನಾವು ಅವ್ರನ್ನ ಬಿಡೋದಿಲ್ಲ. ಯಾರು ನಿಮ್ಮ ಮೇಲೆ ಆ್ಯಕ್ಷನ್ ತೊಗೊಳ್ತಾರಲ್ಲ, ಹಾಗಾದ್ರೆ ಅವನ ಪರವಾಗಿದ್ದೀರಿ ನೀವು ಅಂತ ನಾವು ಕೇಳ್ಬೋದು. ಅಲ್ಲಿ ಇಷ್ಟೊತ್ತಿಗೆ ಆಗಬೇಕಾಗಿತ್ತು ಇದು. ಇದು ಟೂ ಮಚ್ ಡಿಲೇ ಮತ್ತು ನೀವು ನಿರ್ಲಕ್ಷ್ಯ ಮಾಡ್ತೀರಿ. ಇಂಥವೆಲ್ಲ ಕಳಂಕಿತ ವ್ಯಕ್ತಿಗಳನ್ನ ಇಟ್ಕೊಂಡು ನಿಮ್ಮ ರೆಪ್ಯುಟೇಷನ್ ನಿಮ್ಮ ಕಾಲೇಜದ್ದು ಇದೇ ಹಾಳಾಗ್ತದೆ ಅಷ್ಟೇ. ನಾವು ಬರಲೇಬಾರ್ದು ಇಲ್ಲಿ. ಇಷ್ಟೊತ್ತಿಗೆ ನೀವು ಡಿಕ್ಲೇರ್ ಮಾಡಿಬಿಟ್ಟಿದ್ರೆ ಮುಗಿದೋಗ್ತದೆ. ಮತ್ತು ಅಧಿಕೃತ ನೀವು ಪತ್ರಿಕೆ ಹೇಳಿಕೆ ಕೊಟ್ಟು ಡಿಕ್ಲೇರ್ ಮಾಡಬೇಕು. ಇಂಥ ಕಳಂಕಿತ ವ್ಯಕ್ತಿಯನ್ನು ನಾವು ಎಂದೂ ಯಾವತ್ತೂ ಪ್ರೋತ್ಸಾಹ ಕೊಡೋದಿಲ್ಲ. ನಾವು ತೆಗೆದು ಹಾಕಿದ್ದೀವಿ, ಕಿತ್ತು ಹಾಕಿದ್ದೀವಿ. ಇನ್ನು ಮೇಲೆ ಇಂಥವ್ರಿಗೆ ಪ್ರವೇಶ ಇಲ್ಲ, ಇವನಿಗೂ ಪ್ರವೇಶ ಇಲ್ಲ, ಇಂಥವ್ರಿಗೂ ಪ್ರವೇಶ ಇಲ್ಲ.